ವಾರ್ಡಿನ ಎಲ್ಲ ಜನತೆಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಕೋರ್ತಾ ಇದ್ದೀವಿ ಸರ್. ಸಮಾಜ ಸೇವೆ ಮಾಡಬೇಕು, ಒಳ್ಳೇದು ಬಯಸಬೇಕು, ಎಲ್ಲರಿಗೂ ಒಳ್ಳೇದು ಮಾಡಬೇಕು ಅನ್ನೋದು ತಿಳ್ಕೊಂಡಿದ್ದೀವಿ ಸರ್. ನಮ್ಮ ಮೋದಿಜಿ ಇರೋ ಗಂಟ ಯಾವುದೇ ಕಾರಣಕ್ಕೂ ಏನೂ ಚೇಂಜಸ್ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಸರ್.
ಚಾನಲ್ ವತಿಯಿಂದ ತಮಗೆ ಹುಟ್ಟುಹಬ್ಬ ಶುಭಾಶಯಗಳು.
Thanks sir, ಧನ್ಯವಾದಗಳು.
ದೇವರು ಆರೋಗ್ಯ, ಐಶ್ವರ್ಯ, ಅಧಿಕಾರ ಎಲ್ಲ ಕೊಡಲಿ ಅಂತ ನಾವು ಶುಭ ಹಾರೈಸ್ತಾ ಇದ್ದೀವಿ.
ಓಕೆ ಸರ್,
ಈ ಶುಭ ಸಂದರ್ಭದಲ್ಲಿ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮ ವಾರ್ಡಿನ ಎಲ್ಲ ಜನತೆಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಕೋರ್ತಾ ಇದ್ದೀವಿ
ಸರ್? ಈ ಬಾರಿ ತಾವು ಹುಟ್ಟುಹಬ್ಬ ಆಚರಣೆಯಲ್ಲಿ ಏನು ಸಂಕಲ್ಪ ಮಾಡ್ಕೊಂಡಿದ್ದೀರಿ ಸರ್?
ಸರ್. ಸಮಾಜ ಸೇವೆ ಮಾಡಬೇಕು, ಒಳ್ಳೇದು ಬಯಸಬೇಕು, ಎಲ್ಲರಿಗೂ ಒಳ್ಳೇದು ಮಾಡಬೇಕು ಅನ್ನೋದು ತಿಳ್ಕೊಂಡಿದ್ದೀವಿ ಸರ್.
ಇದೇ ರೀತಿ ಮುಂಬರುವ ದಿನಗಳಲ್ಲಿ B B J D S B J P ಜೊತೆಗೂಡಿ ಸಂಸದರ ಒಂದು ಎಂ ಪಿ ಚುನಾವಣೆಗೆ ಹೋಗ್ತಿದೆ.
ಹಾಂ ಸರ್, ಆಗುತ್ತೆ ಸರ್.
ಸೊ ಈ ಸಂದರ್ಭದಲ್ಲಿ ತಾವೇ ಹೇಳಕ್ಕೆ ಇಷ್ಟಪಡ್ತೀವಿ ಸರ್?
ಸರ್, ಈ ಸತಿ ಇನ್ನೂರ ಇಪ್ಪತ್ತೆಂಟಕ್ಕೆ ಇನ್ನೂರ ಇಪ್ಪತ್ತೆಂಟು ನಮ್ಮದು B J P J D S mix ಆಗಿ ಬಂದೇ ಬರುತ್ತೆ. ಇನ್ನೂರ ಇಪ್ಪತ್ತೆಂಟು
ಮತ್ತು ಓವರ್ ಆಲ್ ಇಂಡಿಯಾದಲ್ಲಿ ಇದು ನಮ್ಮ ಕರ್ನಾಟಕದಲ್ಲಿ
ಅಲ್ಲ ಸರ್, ಕರ್ನಾಟಕದಲ್ಲಿ ಇಪ್ಪತ್ತೈದು ಸೀಟ್ ಬಂದೇ ಬರುತ್ತೆ ಸರ್.
ಓಕೆ.
ಇಪ್ಪತ್ತೈದು ಸೀಟ್ ಬಂದೇ ಬರುತ್ತೆ.
ಸೊ ಒಟ್ಟಾರೆ ನೀವು ಹೇಳ್ತಾ ಇದ್ದೀರಾ ಬಿ ಜೆ ಪಿ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅಂತ.
ಹಂಡ್ರೆಡ್ ಪರ್ಸೆಂಟು ನಮ್ಮ ಮೋದಿಜಿ ಇರೋ ಗಂಟ ಯಾವುದೇ ಕಾರಣಕ್ಕೂ ಏನೂ ಚೇಂಜಸ್ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಸರ್.
ಸೊ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಸೊ ಅವ್ರು ಹೇಳ್ತಿದ್ದಾರೆ ನಾವು ಹೆಚ್ಚು ಕಡಿಮೆ ಹದಿನೈದು ಸೀಟ್ ಮೇಲೆ ತೊಗೊಳ್ತೀವಿ ಅಂತಿದ್ದಾರೆ. ಇದ್ರ ಬಗ್ಗೆ
ಸರ್, ಅದು ಏನಾಗಿದೆ, ಕಾಂಗ್ರೆಸ್ ಸರ್ಕಾರದಲ್ಲಿ ಎಲ್ಲ ನೀವೇ ನೋಡ್ತಾ ಇದ್ದೀರಿ, ಎಲ್ಲ ಏನಾಗಿದೆ, ಯುವಕರೆಲ್ಲ ಹಾಳಾಗ್ತಾ ಇದ್ದಾರೆ. ಬಿಟ್ಟಿ ಭಾಗ್ಯ. ಈಗ ಎರಡು ಸಾವಿರ ರೂಪಾಯಿ ಕೊಡೋದಿರ್ಬೋದು, ಮತ್ತು ಒಂದು ಲೈಟ್ ಬಿಲ್ದಿರ್ಬೋದು, ಪ್ರತಿಯೊಂದು ಕೂಡ ಎಲ್ಲ ಬಿಟ್ಟಿ ಭಾಗ್ಯ. ಓಲ್ಡ್ ಏಜ್ ಪಿಂಚನ್ ಬರುತ್ತೆ, ಒಂದು ಮನೆಗೆ ಐದು ಸಾವಿರ ಹೋಗ್ತಾಯಿದೆ. ಕೆಲಸ ಮಾಡೋರು ಯಾರವ್ರೆ? ಎಲ್ಲಿಂದ ತರ್ತಾರೆ ದುಡ್ಡು? ಸರ್ಕಾರ ಎಲ್ಲಿಂದ ತರುತ್ತೆ ಹೇಳಿ? ಯಾವುದೇ ಕಾರಣಕ್ಕೂ ಅದಾಗಲ್ಲ. ಎಂ ಪಿ ಎಲೆಕ್ಷನ್ ಗಂಟ ಮುಂದುವರಿಸ್ತಾರೆ, ಆಮೇಲೆ ಸ್ಟಾಪ್ ಆಗುತ್ತೆ ಬಿಡಿ. ಅದ್ರಿ ಇಲ್ಲಿ ವಿಶೇಷವಾಗಿ ಈ ವರ್ಷ ಏನಂದರೆ ನಮಗೆ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ಶ್ರೀರಾಮ ಪ್ರ ದೇವರ ಪ್ರತಿಷ್ಠಾಪನೆ ಆಗ್ತಾಯಿದೆ.
ಕರೆಕ್ಟ್.
ಪ್ರತಿಯೊಬ್ಬರು ನಾಗರಿಕರು ಆವತ್ತಿನ ದಿನ ಮನೆ ಮನೇಲಿ ಒಂದು ದೀಪ, ಒಂದು ಐದೈದು ದೀಪ ಹಚ್ಚಿ ಆಚರಣೆ ಮಾಡಬೇಕು. ದೀಪಾವಳಿ ಹಬ್ಬ ಹೆಂಗೆ ಆಚರಣೆ ಮಾಡ್ತೀವೋ ಆ ಥರ ಸಂಭ್ರಮದಿಂದ ಆಚರಣೆ ಮಾಡಬೇಕು ಅಂತ ಸಮಸ್ತ ಜನತೆಗಳಿಗೆ ನಾವು ಕೇಳ್ಕೊತಾ ಇದ್ದೀವಿ. ನಾವು ಪ್ರತಿಯೊಂದು ನಮ್ಮ ನಾಯಕರಾದಂಥ ಎಚ್ ರವೀಂದ್ರ ಅವರು, ಚೇರ್ಮನ್ರು ಚಂದ್ರಪ್ಪ ಅವರು, ಪ್ರತಿಯೊಬ್ಬರು ಮನೆ ಮನೆಗೆ ಹೋಗಿ ಅಕ್ಷತೆ ಕಾಳು ಮತ್ತು ರಾಮನ ಫೋಟೋನ ಪ್ರತಿಯೊಂದು ಮನೆಗೂ ತಲುಪಿಸಿದ್ದೀವಿ. ಮತ್ತು ಇನ್ನೂ ಐದು ದಿನ ಕಾರ್ಯಕ್ರಮ ಇದೆ. ಅವತ್ತು ಅಲ್ಲಿವರೆಗೂ ನಾವು ಅವ್ರ ಮಂತ್ರಾಕ್ಷತೆ ಕಾರ್ಯಕ್ರಮನ ಮುಂದುವರಿಸ್ತೀವಿ. ಮತ್ತು ದೇವಸ್ಥಾನಗಳಲ್ಲಿ ಇಪ್ಪತ್ತೆರಡನೇ ತಾರೀಕು ವಿಶೇಷವಾದ ಪೂಜೆ, ಕಾಳಿಕಾಂಬ ಟೆಂಪಲ್ಲು ಮತ್ತು ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ, ಮಾರಮ್ಮನ ದೇವಸ್ಥಾನ, ದೊಡ್ಡ ಮಾರಮ್ಮನ ದೇವಸ್ಥಾನ, ಕಾಳಕಾಳೇಶ್ವರ ಮತ್ತು ಕಾಶಿ ವಿಶ್ವೇಶ್ವರ ಪೂಜಾ ಎಲ್ಲ ದೇವಸ್ಥಾನದಲ್ಲೂ ವಿಶೇಷ ಪೂಜೆನ ನಾವು ಏರ್ಪಡಿಸಿದ್ದೀವಿ. ಅವಳಳ್ಳಿ ವಸತಿಯಿಂದ ಒಂದು ಹಬ್ಬದ ವಾತಾವರಣ ಅವತ್ತೊಂದು ದಿನ ಮ ಕ್ರಿಯೇಟ್ ಆಗುತ್ತೆ ಸರ್.
ಸೊ ಒಟ್ಟಾರೆ ಎಷ್ಟು ಜನ ಸೇರ್ತಾ ಇದ್ದೀರಾ ಸರ್ ಇಲ್ಲಿ ಈ ಭಾಗದಲ್ಲಿ ತಾವು?
ಸರ್, ಹೆಚ್ಚು ಕಡಿಮೆ ನಾವು ಐದು ದೇವಸ್ಥಾನದಲ್ಲೂ ನಾವು ಇನ್ಚಾರ್ಜ್ ಈ ಕಡೆ ಮಾಡ್ಕೊಂಡಿದ್ದೀವಿ.
ಓಕೆ
ಐದು ದೇವಸ್ಥಾನದಲ್ಲೂ ಅಲ್ಲಲ್ಲೇ ಟಿ ವಿಗಳು ಹಾಕಿ ಒಂದು ಅಲ್ಲೇ ಪ್ರಸಾದ ವಿನಿಯೋಗ, ಭಜನೆ ಕಾರ್ಯಕ್ರಮ, ರಾಮನ ಭಜನೆ ವಿಶೇಷವಾಗಿರುತ್ತೆ ಅವತ್ತು. ಎಲ್ಲ ದೇವಸ್ಥಾನದಲ್ಲೂ ವಿಶೇಷವಾಗಿರುತ್ತೆ.
ಸರ್, ಇನ್ನೊಂದು ಏನಪ್ಪ ಅಂದರೆ ನಮ್ಮ ರಾಜ್ಯದಿಂದ ಅನ್ನೇ ವಿಗ್ರಹ ಒಂದು ಅಲ್ಲಿ ಪ್ರತಿಷ್ಠಾಪನೆ ಆಗ್ತಿದೆ, ಮೈಸೂರಿನ ಒಬ್ಬ ಬಲರಾಮ ಅನ್ನೋರು ಸೊ ಇದ್ರ ಬಗ್ಗೆ ತಾವು
ಬ ಸರ್, ನಮ್ಗೆ ಹೆಮ್ಮೆ ಅಲ್ವ ಸರ್, ತಾಯಿ ಚಾಮುಂಡೇಶ್ವರಿ ಇರೋವಂಥ ಜಾಗದಿಂದ ರಾಮ ಹೋಗ್ತಾ ಇದ್ದಾನೆ ಅಂದರೆ ನಮ್ಗೆ ಅದಕ್ಕಿಂತ ಸೌಭಾಗ್ಯ ಇನ್ನೇನು ಸರ್. ಅದು ನಮ್ಮ ಕರ್ನಾಟಕದಿಂದ ಹೋಗ್ತಾ ಇದೆ, ವಿಶೇಷವಾಗಿ ಆಲ್ ಓವರ್ ಇಂಡಿಯಾದಲ್ಲಿ ಅದನ್ನು ಪೂಜಿಸ್ತಾರೆ ಅಂದರೆ ನಮ್ಮ ತಂದ ಭಾಗ್ಯ. ನಾವು ಅದನ್ನು ಮೈಸೂರು ಕಡೆಯವರೇ ಆಗಿರೋದ್ರಿಂದ ನಮ್ಗೆ ಇನ್ನೂ ಹೆಮ್ಮೆ. ನಾವು ಮೂಲತಃ ಮೈಸೂರವರೇ ಆಗಿರೋದ್ರಿಂದ ನಮ್ಗೆ ಭಾಳ ಹೆಮ್ಮೆ ಆಗ್ತಾಯಿದೆ.
ಸರ್, ಇನ್ನೊಂದು ಮಾತು ಹೇಳ್ಬೇಕಂದ್ರೆ ಈಗ ಎಂ ಪಿ ಚುನಾವಣೆ ನಂತರ ಬಿ ಬಿ ಎಂ ಪಿ ಚುನಾವಣೆ ಆಗುತ್ತೆ ಅಂತೆಲ್ಲ ಹೇಳ್ತಿದ್ದಾರೆ. ಸೊ ಈ ಸಂದರ್ಭದಲ್ಲಿ ತಾವು ಒಬ್ಬರು ಆಕಾಂಕ್ಷಿ ಅಂತ ಈ ಏರಿಯಾದಲ್ಲಿ ಜನಗಳೆಲ್ಲ ಮಾತಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ತಾವು ಹೇಳ್ತೀರಿ?
ಸರ್, ನಮ್ಮ ನಾಯಕರಿಗೆ ಬಿಟ್ಟಿದ್ದು, ನಾವು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ನಾಯಕರು ಏನು ಹೇಳ್ತಾರೋ ಆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮಿಕ್ಕಿದೆಲ್ಲ ನಾಯಕರು ತೀರ್ಮಾನ ಮಾಡ್ತಾರೆ, ಬದ್ಧರಾಗಿರ್ತೀವಿ.
ನಾಯಕರು ಏನು ಕೊಡ್ತಾರೋ ಅವ್ರ ತೀರ್ಮಾನಕ್ಕೆ ಬದ್ಧರಾಗಿದ್ದಾರೆ. ಏನು
ಹುಟ್ಟುಹಬ್ಬ ಶುಭಾಶಯ, ಒಳ್ಳೆಯದಾಗಲಿ.
ನಮ್ಮ ಬ್ರದರ್ಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು ಹಾಗೂ ಅವರು ಎಲ್ಲ ಯಶಸ್ವಿ ಕಾರ್ಯಕ್ರಮಕ್ಕೂ ಜೊತೆಯಾಗಿದ್ದು ಆಶಯಿಸ್ತೀನಿ ಸರ್ ನಾನು ಅಷ್ಟೇ.
ಮುಂಬರುವ ಬಿ ಬಿ ಎಂ ಪಿ ಚುನಾವಣೆ ಜೊತೆಗೆ.
ಖಂಡಿತ ಅವ್ರ ಜೊತೆಲೇ ಇರ್ತೀನಿ ಸರ್ ನಾನು.
ಹುಟ್ಟುಹಬ್ಬದ ಶುಭಾಶಯಗಳಣ್ಣ.
Thanks ಅಕ್ಕ.